ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಎಲ್ಲರಿಗೆ ಕಾಡುವಂತಹ ಈ ನೊಣದ ಸಮಸ್ಯೆ ಅದೇನಂತ ಹೇಳಿದರೆ, ನೊಣಗಳ ಮನೆ ಒಳಗಡೆ ಬರ್ತದೆ. ಏನು ಮಾಡಿದರೂ ಕೂಡ ಈ ನೊಣದ ಸಮಸ್ಯೆಯಿಂದ ಮುಕ್ತಿ ಪಡೀಲಿಕ್ಕಾಗಲ್ಲ. ಈ ನೊಣವನ್ನು ಕೊಲ್ಲಿಕ್ಕೆ ಒಂದು ತುಂಬ ಸಿಂಪಲಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದಾದಂಥ ಒಂದು ಟ್ರ್ಯಾಪನ್ನು ನಾನು ಇವತ್ತು ಹೇಳಿದ್ದೆ. ಅದೊಂದು ಟ್ರಿಕ್ ಇದನ್ನು ಹೇಳಿದ್ದೇನೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ತುಂಬ ಹೆಲ್ಪ್ ಆಗುವಂತಹ ವಿಡಿಯೋ ಇದು. ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಸ್ನೇಹಿತರೆ, ಈ ಮಳೆಗಾಲದ ಟೈಮ್ನಲ್ಲಿ ಒಂದು ದೊಡ್ಡ ಸಮಸ್ಯೆ ಏನಂದರೆ ನೊಣದ ಸಮಸ್ಯೆ. ಸಾಮಾನ್ಯವಾಗಿ ಮಳೆಗಾಲದಲ್ಲಿ ನೊಣಗಳು ಮನೆ ಒಳಗಡೆ ಸೇರಿಕೊಳ್ತದೆ. ಅವನ್ನ ಏನು ಮಾಡಿದರೂ ಕೂಡ ನಿಮ್ಗೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕಾಗಲ್ಲ. ಒಂದ್ಸರಿ ಕಮ್ಮಿ ಆಗ್ತದೆ, ಮತ್ತೆ ಪುನಃ ಜಾಸ್ತಿ ಆಗಲಿಕ್ಕೆ ಶುರುವಾಗುತ್ತೆ. ಸೊ ಈ ಥರ ಸಮಸ್ಯೆಗೆ ಒಂದು ಮನೆಯಲ್ಲಿ ಒಂದು ಅದ್ಭುತವಾದ ಟ್ರಿಕ್ಕನ್ನು ಉಪಯೋಗಿಸ್ಕೊಂಡು ಈ ನೊಣಗಳನ್ನು ಯಾವ ರೀತಿ ನಾವು ಕೊಲ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಇದನ್ನು ಮಾಡಲಿಕ್ಕೆ ಬೇಕಿರೋದು ಕೇವಲ ಒಂದು ಎರಡು ಮೂರು ಇಂಗ್ರೀಡಿಯೆಂಟ್ಸ್. ಒಂದು ವಿನಿಗರ್, ನಂತರ ಹನಿ ಅಥವಾ ಜೇನುತುಪ್ಪ ಬೇಕು. ಹಾಗೆ ನಿಮಗೆ ಒಂದು ಖಾಲಿ ಬಾಟಲ್ ಕೂಡ ಬೇಕಾಗ್ತದೆ. ಅದಕ್ಕೆ ನಾನೊಂದು ಸಾಫ್ಟ್ ಡ್ರಿಂಕ್ಸ್ ಬಾಟ್ಲ್ ತೊಗೊಂಡಿದ್ದೇನೆ. ನಾನು ದೊಡ್ಡ ಬಾಟ್ಲು ತೊಗೊಂಡಿದ್ದೆ, ನೀವು ಚಿಕ್ಕ ಬಾಟ್ಲು ಕೂಡ ತೊಗೋಬೋದು. ನೀವು ಈ ರೀತಿ ಸಾಫ್ಟ್ ಡ್ರಿಂಕ್ಸ್ ಬಾಟ್ಲ್ ತೊಗೊಂಡ್ರು ತೊಗೊಳ್ಬೋದು, ಇಲ್ಲಾಂದರೆ ನೀರು ಬಾಟ್ಲು ಕೂಡ ನಡೀತದೆ. ಸ್ವಲ್ಪ ದೊಡ್ಡ ಬಾಟ್ಲಾದರೆ ತುಂಬ ಚೆನ್ನಾಗಿರ್ತದೆ. ಈ ಬಾಟ್ಲ್ ತೊಗೊಂಡು ಮೊದಲಿಗೆ ನಾವು ಇದನ್ನು ಒಂದು ಕಟ್ ಮಾಡ್ಕೋಬೇಕು. ಇಲ್ಲಿ ಮಿಡ್ಲಲ್ಲಿ ಈ ರೀತಿಯಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಕಟ್ ಮಾಡ್ಕೊಂಡು ಎರಡು ಪೀಸ್ ಮಾಡ್ಕೊಂಡಿದ್ದೇನೆ. ಈ ರೀತಿ ಒಂದು ಇದು, ಇನ್ನೊಂದು ಅದರ ಟಾಪ್, ಈ ರೀತಿಯಲ್ಲಿ ಕಟ್ ಮಾಡ್ಕೊಂಡಿದ್ದೇನೆ. ಈಗ ನೀವು ಈ ಬಾಟಲ್ನ ಮುಚ್ಚಳದ ಭಾಗವನ್ನು ತಗೊಂಡು ಜೇನುತುಪ್ಪವನ್ನು ಸ್ವಲ್ಪ ಸವರ್ಕೋಬೇಕು. ಅಂದರೆ ಒಳಭಾಗಕ್ಕೆ ಜೇನುತುಪ್ಪವನ್ನು ಸವರ್ಕೊಳ್ಬೇಕು ನಾವು. ಅಂದರೆ ನಾನು ಒಂದು ಬ್ರಷ್ ತಗೊಂಡು ಇದನ್ನು ಇದಕ್ಕೆ ಜೇನುತುಪ್ಪವನ್ನು ಸವರ್ಕೊಳ್ತಾ ಇದ್ದೇನೆ ಒಳಭಾಗಕ್ಕೆ. ಇಲ್ಲ ಅಂದ್ರೆ ಒಂದು ವೇಳೆ ಜೇನುತುಪ್ಪ ಇಲ್ಲ ಅಂತ ಹೇಳಿದ್ರೆ ನೀವು ಸಕ್ಕರೆ ಪಾಕವನ್ನು ಮಾಡ್ಕೊಂಡು ಕೂಡ ಈ ರೀತಿಯಲ್ಲೇ ಹಚ್ಕೊಳ್ಬೋದು. ಯಾಕಂದರೆ ಸಿಹಿಯ ಅಂಶ ನಿಮ್ಗೆ ಗೊತ್ತಿದೆ, ನೊಣವನ್ನು ತುಂಬ ಬೇಗ ಆಕರ್ಷಿಸ್ತದೆ. ಅದಕ್ಕಾಗಿ ನಾನಿಲ್ಲಿ ಹನಿ ಉಪಯೋಗಿಸ್ತಾ ಇದ್ದೇನೆ. ನೀವು ಸಕ್ಕರೆ ಪಾಕ ಮಾಡಿಕೊಂಡು, ಅಂದರೆ ಸಕ್ಕರೆಯನ್ನು ನೀರು ಮಾಡಿಕೊಂಡು ಅದನ್ನು ಕೂಡ ಉಪಯೋಗಿಸ್ಕೋಬೋದು. ನೋಡಿ, ನಾನು ಜೇನುತುಪ್ಪವನ್ನು ಒಳಭಾಗಕ್ಕೆ, ಈ ಮುಚ್ಚಳದ ಭಾಗ ಇದೆಯಲ್ಲ ಅಲ್ಲಿ ಮುಚ್ಚಳದವರೆಗೂ ಜೇನುತುಪ್ಪವನ್ನು ನಾನು ಸವರ್ಕೊಂಡಿದ್ದೇನೆ. ತೆಳ್ಳಗೆ ಸವರ್ಕೊಂಡ್ರೆ ಸಾಕಾಗ್ತದೆ. ನಂತರ ಇನ್ನೊಂದು ಭಾಗ ಇದೆಯಲ್ಲ ಈ ಸಾಫ್ಟ್ ಡ್ರಿಂಕ್ಸ್ ಬಾಟಲ್ನ, ಇದಕ್ಕೆ ಹೆಚ್ಚು ಕಡಿಮೆ ಒಂದು ಲೋಟದಷ್ಟು ನೀರನ್ನ ಹಾಕ್ಕೊಳ್ಬೇಕು. ಇಷ್ಟು ಸಾಕಾಗ್ತದೆ. ನೋಡಿ, ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ. ನಂತರ ಇದಕ್ಕೆ ಸ್ವಲ್ಪ ವಿನಿಗರ್ನ ಹಾಕ್ಕೊಳ್ಳಿ. ಇಷ್ಟು ಹಾಕ್ಕೊಂಡ್ರೆ ಸಾಕಾಗ್ತದೆ. ಈಗ ನೀವೇನು ಮಾಡಬೇಕು ಅಂತ ಹೇಳಿದರೆ, ನಾವು ಬಾಟಲ್ನ ಮುಚ್ಚಳದ ಭಾಗವನ್ನು ಕತ್ತರಿಸಿ ಈ ಜೇನುತುಪ್ಪವನ್ನು ಸವರ್ಕೊಂಡಿದ್ದೀವಲ್ಲ, ಈ ಭಾಗವನ್ನು ಇದರ ಮೇಲೆ ಈ ರೀತಿಯಲ್ಲಿ ಇಟ್ಟುಬಿಡಬೇಕು. ನೋಡಿ, ಈ ರೀತಿ. ಈಗ ನೊಣದ ಟ್ರ್ಯಾಪ್ ರೆಡಿಯಾಗಿದೆ. ಏನಾಗ್ತದೆ ಅಂದರೆ ನಿಮ್ಗೆ ಗೊತ್ತಿದೆ, ನೊಣ ಸಿಹಿಯನ್ನು ನೋಡಿದ ತಕ್ಷಣ ಅಲ್ಲಿ ಬಂದೇ ಬರ್ತದೆ. ಬಂದು ಇದರೊಳಗಡೆ ಕೂತ್ಕೊಳ್ತದಲ್ಲ, ಕೂತ್ಕೊಂಡು ಅದಕ್ಕೆ ಇಲ್ಲಿ ಕಾಲಿಗೆ ಸರಿಯಾದ ರೀತಿಯಲ್ಲಿ ಗ್ರಿಪ್ ಸಿಗೋಲ್ಲ. ಹಾಗಾಗಿ ಅವು ಜಾರಿ ಬಿದ್ದು ಬಿಡ್ತವೆ ಕೆಳಗಡೆ. ಆಗ ಕೆಳಗಡೆ ಹೋಗಿ ನೀರು ಇದೆಯಲ್ಲ, ನಾವು ಈ ನೀರು ಮತ್ತು ವಿನಿಗರ್ ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ಲ, ಇದರ ಒಳಗಡೆ ಹೋಗಿ ಅವು ಬೀಳ್ತವೆ. ಈ ಥರ ಬಿದ್ದಾಗ ನೊಣ ಅಲ್ಲೇ ಸತ್ತೋಗ್ತದೆ. ಯಾಕಂದರೆ ಅದಕ್ಕೆ ಅಲ್ಲಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗಲ್ಲ. ಈ ರೀತಿಯಲ್ಲಿ ನೀವು ಈ ನೊಣದ ಟ್ರ್ಯಾಪನ್ನು ತುಂಬ ಈಸಿಯಾಗಿ ಮಾಡ್ಕೋಬೋದು. ಅಂದರೆ ಫ್ಲೈ ಟ್ರ್ಯಾಪು ಇದು ಮಾಡಲಿಕ್ಕೆ ನಿಮಗೇನು ಖರ್ಚಿಲ್ಲ, ಏನಿಲ್ಲ. ಯಾಕಂದರೆ ಸಾಮಾನ್ಯವಾಗಿ ನಿಮ್ಗೆ ಸಹ ಈ ಬಾಟಲ್ಗಳು ಎಲ್ಲ ಕಡೆ ಸಿಕ್ಕೇ ಸಿಗ್ತದೆ. ಕೇವಲ ಒಂದು ಸ್ವಲ್ಪ ನೀವು ವಿನಿಗರ್ ಮತ್ತು ಹನಿ ಅಥವಾ ಸಕ್ಕರೆನ ಉಪಯೋಗಿಸ್ಕೊಂಡ್ರಾಯ್ತು, ಅದ್ಭುತವಾದಂತಹ ಈ ಟ್ರ್ಯಾಪ್ ರೆಡಿ ಆಗ್ತದೆ. ಇದರಲ್ಲಿ ನಿಮ್ಗೆ ಯಾರಿಗೆ ಯಾವುದೇ ರೀತಿಯ ಸಮಸ್ಯೆ ಕೂಡ ಇಲ್ಲ. ಆರಾಮದಲ್ಲಿ ನೀವು ನಿಮ್ಮ ಮನೆಯಲ್ಲಿರುವ ನೊಣಗಳನ್ನು ತುಂಬ ಸುಲಭವಾಗಿ ಈ ರೀತಿಯಲ್ಲಿ ಕೊಲ್ಲಬಹುದು. ನಿಮಗೆ ರಿಯಲ್ ಆಗಿ ತೋರಿಸ್ಲಿಕ್ಕೆ ನನಗೆ ಆಗ್ತಾಯಿಲ್ಲ, ಯಾಕಂದ್ರೆ ನಮ್ಮ ಮನೇಲಿ ನೊಣ ಇಲ್ಲ. ಇದ್ದಿದ್ರೆ ನಾನು ನಿಮ್ಗೆ ತೋರಿಸ್ತಾ ಇದ್ದೆ. ಇದು ನನಗೆ ಯಾರೋ ಒಂದು ಈ ಈ ಮೆಥಡ್ ನನ್ನ ಜೊತೆ ಶೇರ್ ಮಾಡಿಕೊಂಡ್ರು, ಹಾಗಾಗಿ ಅದನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೇನೆ. ಯಾಕಂದ್ರೆ ನಿಮ್ಗೆ ಉಪಯೋಗ ಆಗುತ್ತೆ ಅಂತೇಳಿ. ಅವ್ರು ಇದನ್ನು ಮಾಡಿ ಸಕ್ಸಸ್ ಆಗಿದ್ದಾರೆ. ಹಾಗಾಗಿ ನನಗೆ ಅವ್ರು ಹೇಳಿದರೆ ಈ ಥರ ಒಂದು ಇದೆ ನೋಡಿ, ನೀವು ಮಾಡಿ ಬೇರೆಯವ್ರಿಗೂ ಕೂಡ ತಿಳಿಸಿ ಅಂತೇಳಿ ಹೇಳಿದರು. ಹಾಗಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ನೊಣವನ್ನು ಕೊಲ್ಲಲಿಕ್ಕೆ ಒಂದು ಅದ್ಭುತವಾದ ಟ್ರ್ಯಾಪ್, ಅದು ಸಿಂಪಲ್ ಟ್ರ್ಯಾಪನ್ನು ನಾನು ನಿಮ್ಗೆ ಹೇಳಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.